ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೃಷಿ ಖುಷಿಯಿಂದ ಮಾಡಿದ್ರೆ ಮಾತ್ರ ಅದು ಭಾಳಷ್ಟು ಅದು ಹಿತಕರ ಇರುತ್ತೆ, ನಮ್ದು ತೃಪ್ತಿ ಇರುತ್ತೆ ಅನ್ನೋಕ್ಕೆ ಒಂದು ಉದಾಹರಣೆ. ಅಂಥ ರೈತರನ್ನ ಇವತ್ತು ನಾವು ಪರಿಚಯ ಮಾಡಿಕೊಡ್ತೀನಿ. ಯಾಕಂದ್ರೆ ಅವ್ರು ಓದಿದ್ದು ಎಮ್ ಎ ಎಮ್ ಎಡ್. ಹಿಂಗಾಗಿ ಅವರು ನಾವು ಈಗ ಏನು ಅನ್ಕೊಂಡ್ಬಿಟ್ಟೆ ಅಂದ್ರೆ ಓದ್ಲಾರವಾಗ ಕೃಷಿ ಅಂತ ಅನ್ಕೊಂಡಿದ್ವಿ. ಇವತ್ತು ಬದಲಾವಣೆ ಏನಿದ್ರು ಒಳ್ಳೊಳ್ಳೆ ಗ್ರಾಜುಯೇಟ್ಸ್ ಬಂದ್ರೆ ಮಾತ್ರ ಕೃಷಿಯಲ್ಲಿ ಲಾಭ ಪಡಿಬೋದು. ಅದು ಸಹಜ ಕೃಷಿ, ಸ ಆಮೇಲೆ ನಾವು ಸಾವಯವ ಕೃಷಿ, ಈಗ ನಾವು ಯಾವ್ದು ಅಳವಡಿಸ್ಕೊಂತೀವಿ ಅದ್ರ ಮೇಲೆ ನಮಗೆ ಲಾಭ ನಷ್ಟ ಇದ್ದೇ ಇರುತ್ತೆ. ಆ ಮಾಹಿತಿ ನಮ್ಮ ರೈತರ ಜೊತೆ ಕೇಳೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ನಾವು ಒಳ್ಳೊಳ್ಳೆ ರೈತರ ಜೊತೆ ನಾವು ಸಂಪರ್ಕ ನಾವು ಯಾವ ಥರ ಇಟ್ಕೊಂಡ್ರೆ ನಮ್ಗೆ ಏನು ಲಾಭ ಐತೆ ಅಂತ ಆ ರೈತರ ಜೊತೆ ತಗೊಂಡು ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್, ನಿಮ್ಮ ಊರು ಸರ್, ಮತ್ತು ಇದು ಸರ್. ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದೇವರಾಜ್ ಮೇಟಿ ಅಂತೇಳಿ, ಲಿಂಗದಳ್ಳಿ, ಕೊಪ್ಪಳ ತಾಲೂಕು.
ಹಾಂ ಸರ್. ಹಾಂ ಸರ್, ಏನೋ ಒಂಥರ ಮಜಾ ಐತಿ ನಿಮ್ಮ ತೋಟ ನೋಡ್ರಿ. ಪ್ಯಾರ್ಲೆ ಹಚ್ಕೊಂಡ್ರಿ ಸರ್, ಇದು ಆದ್ರೆ ಸರ್ ಮೆಣ್ಸಿನ್ಕಾಯಿ ಹಚ್ಕೊಂಡ್ರಿ, ಲಿಂಬೆ ಐತೆ ಸರ್.
ಹ್ಞೂ ಈಗ ಇದರಲ್ಲಿ ನಾವು ಐದು ವರ್ಷಗಳಿಂದ ನಿಂಬೆ ಹಚ್ಚೀವಿ.
ಹಾಂ ಸರ್.
ಈಗ ಒಂದು ಇದನ್ನ ಹಚ್ಚಿ ನಾನು ಒಂದು ಇಪ್ಪತ್ತೈದು ದಿನ ಆಯಿತು.
ಹಾಂ ಸರ್.
ಇಲ್ಲಿ ಇದು ನಿಂಬೆ ಹದಿನಾರು ಇಂಟು ಹದಿನಾರು ಇದೆ, ಹದಿನಾರು ಅಡಿಯಿಂದ ಹದಿನಾರು ಇದೆ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಅದ್ರ ಮಧ್ಯದಲ್ಲಿ ಒಂದು ಸಾಲು ನಾವು ಪೇರ್ಲ ಹಚ್ಕೊಂಡಿದ್ವಿ.
ಪೇರ್ಲೆ ಹಚ್ಕೊಂಡ್ರಿ ಸರ್.
ಪೇರ್ಲ, ಈ ಸಾಲು ಪೇರ್ಲ ಇದೆ.
ಒಂದು ಸಾಲ ಏಕ ಪೇರ್ಲೆ ಸರ್ ಮಧ್ಯೆ ಸರ್
ಪೇರ್ಲ ಇದು ಒಂದು ಗಿಡದಿಂದ ಒಂದು ಗಿಡಕ್ಕೆ ಐದು ಅಂತ ಫೀಟ್ ಅಂತರದಲ್ಲಿದೆ.
ಐದು ಫೀಟ್ ಅಂತಾರೆ ಸರ್.
ಹ್ಮ್ ಮತ್ತು ಒಂದು ಸಾಲಿಂದ ಒಂದು ಸಾಲಿಗೆ ಎಂಟು ಅಡಿ ಅಂತರ ಇದೆ.
ಹಾಂ ಸರ್. ಏ ಸಾಲಿಂದ ಸಾಲ ಎಂಟು ಅಡಿ ಸರ್.
ಹ್ಮ್ ಮತ್ತು ಇದರಲ್ಲಿ ಪೇರ್ಲ ದೊಡ್ಡದಾಗೋಷ್ಟೊತ್ತಿಗೆ ಮೆಣಸಿನ ಗಿಡ ಬರುತ್ತಾ ಅಂತೇಳಿ ನಾನು ಮೆಣಸಿನ ಗಿಡ ಹಾಕಿ
ಹಾಂ ಸರ್. ಹಾಂ ಸರ್. ಅಂದ್ರೆ ಪೇರ್ಲೆ ಬರೋದ್ರ ಒಂದು ಬೆಳೆ ತಕ್ಕೊಳ್ಳೋಕೆ ಸರ ಮೆಣಸಿನ ಸರ್.
ಚಿಲ್ಲಿ, ಹಾಂ ಮೆಣಸಿನ ಗಿಡ ಹಾಗೆ ಹಚ್ಚಿದ್ದೀನಿ.
ಅದು ಯಾವ್ದಾರ ತಳಿ ಸರ್?
ಅದು ಸಿಜೆಂಟಾ ಕಂಪ್ನಿದು ಡಬಲ್ ಫೈವ್ ತ್ರೀ ಒನ್ ಸಸಿ ಮಾಡಿಕೊಂಡು ನರ್ಸರಿಯಲ್ಲಿ ಸಸಿ ಮಾಡಿಸಿ ಅಲ್ಲಿ ಒಂದೂವರೆ ರೂಪಾಯಿಗೆ ಒಂದು ಸಸಿ ಕೊಡ್ತಾರೆ.
ಸೀಸನ್ ಅಂದ್ರೆ ನೀವು ನರ್ಸರಿಯಿಂದ ತಂದಿದ್ದು ಹೆಂಗೆ ಒಂದು ಸರ್ ನರ್ಸರಿ ಸೈಜ್? ಹ್ಞೂ
ಬೀಜ ತಂದು ಕೊಟ್ಟು, ನಾವೇ ಬೀಜ ತಂದು ಕೊಟ್ಟರೆ ಕಡಿಮೆ ಪ್ರೈಸಲ್ಲಿ.
ಕಡಿಮೆ ಆಗುತ್ತೆ ಸರ್. ನೀವು ಅವ್ರದ್ದೇ ಬೀಜ ಅವ್ರದ್ದೇ ಸಸಿ ಸರ್ ಅಷ್ಟೇ ನೀವು ಆರ್ಡರ್ ಕೊಟ್ಟಿದ್ದೆ ಸರ್.
ಹ್ಞೂ ಐದು ಸಾವಿರ ಹಾಗೆ ಹಚ್ಚಿದ್ದೀನಿ.
ಐದು ಸಾವಿರ ಐತೆ ಸರ್.
ಹ್ಞೂ ಇದು ಮೂವತ್ತು ಗುಂಟೆ.
ಅಂದರೆ ಎಷ್ಟು ಎಕರೆ ಇದೆ ಸರ್?
ಮೂವತ್ತು ಗುಂಟೆದಲ್ಲಿ ನಿಂಬೆ ಗಿಡ ನೂರ ಇಪ್ಪತ್ತು ಗಿಡ ನಿಂಬೆ ಇದೆ.
ಮೂವತ್ತು ಗುಂಟೆದ ಐದು ಸಾವಿರ ಸರ್. ಹ್ಞೂ ಸರ್.
ಈಗ ಸದ್ಯ ಏಳ್ನೂರು ಪೇರ್ಲ ಹಚ್ಚಿದ್ದೀನಿ.
ಏಳ್ನೂರು ಪ್ಯಾರ್ಲ ಸರ್, ನೂರ ಇಪ್ಪತ್ತು ಲಿಂಬೆ ಸರ್, ಐದು ಸಾವಿರ ಮೆಣಸಿನ ಮೆಣಸಿನ ಗಿಡ ಸರ್.
ಪೇರ್ಲ ಹಚ್ಚಿದ್ದೀನಿ. ಹಾಂ ಒಂದು ಐದು ಸಾವಿರ ಇದು ಚಿಲ್ಲಿ ಸಸಿ. ಹ್ಞೂ ಹ್ಞೂ
ಹಾಂ ಸರ್. ಸರ್ ಈ ಮೆಣಸಿನ್ಕಾಯಿನ ಬ್ಯಾಡಿಗೋ ಅಥವಾ ಸೀಸನ್
ಇದಿಲ್ಲ, ಅದು ಹಸಿಕಾಯಿಗೂ ಬರುತ್ತೆ, ಒಣಕಾಯಿನೂ ಮಾಡ್ಬೋದು, ಎರಡಕ್ಕೂ ಬರುತ್ತೆ.
ಒಣಕಾಯಿ ಮಾಡಕ್ಕೆ ಸರ್? ಏನೋ ನೀವು ಮಲ್ಟಿ ಐತಿ ಏನಂದ್ರೆ ಒಟ್ಟು ನೀರು ನೋಡ್ರಿ ಸರ್, ಏನೋ ಡ್ರಿಪ್ ಸರ್.
ಮತ್ತು ಡ್ರಿಪ್ ಇರಿಗೇಷನ್ ಮಾಡೇನ್ರಿ ಇದಕ್ಕೆ.
ಯಾವ ಮಾಡಲ್ ಅಂತೀರಿ ಇದು? ಇಸ್ರೇಲ್ ಮಾಡಲ್ ಅಂತೆ?
ಇದಕ್ಕೇನು ಮಾಡಲ್ಲ ಅಂತೇನಿಲ್ಲ, ನಾರ್ಮಲ್ ಆಗಿ ಮಾಡ್ತಕ್ಕಂಥ ಪದ್ಧತಿನ.
ಹಾಂ ಹಾಂ ಸರ್.
ಕೆಲವೊಂದು ನನ್ನದೇ ಆದ ರೀತಿಯಲ್ಲಿ ಮಾಡೀನಿ ಅಷ್ಟೇ.
ಹ್ಞೂ ಸರ್.
ಇವು ಸ್ಪ್ರಿಂಕ್ಲರ್ ಪೈಪ ಬಳಕೆ ಮಾಡಿದ್ದೀನಿ.
ಹ್ಞೂ ಸರ್. ಅದು ಸರ್ ನೀವೇ ಪ್ಲಾನ್ ಮಾಡಿದ್ದ ಇದು?
ಇವು ಹಳೆ ಲ್ಯಾಟ್ರಲ್ ಇದ್ವು, ನಾನೇ ಮಾಡ್ಕೊಂಡಿನಿ, ಸ್ವತಃ ನಾನೇ ಮಾಡ್ಕೊಂಡಿನಿ.
ನಿಮ್ಮದೇ ಮಾಡಲ್ ಇದು? ಹಾಂ ಹಾಂ ಸರ್. ಇದಕ್ಕೆ ಸ್ಪ್ರಿಂಕ್ಲರ್ ಪೈಪ ಇಟ್ಕೊಂಡು ಅದಕ್ಕೆ ಹೋಲ್ ಹೊಡೆದು ಈ ಥರ ನೀರಿಗೆ ಫ್ಲಡ್ ಅಲ್ಲ ಸರ್, ಇದೇ ಥರ ಹಾರ್ಸ್ಬೇಕಂತ.
ಸ್ಪ್ರಿಂಕ್ಲರ್ ಪೈಪ್ ಯೂಸ್ ಮಾಡ್ಕೊಂಡು ಫ್ಲಡ್ ಇರಿಗೇಷನ್ ಮಾಡೋದು.
ಹಾಂ ಹಾಂ
ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ ನಮಗೆ ನೀರು ಉಳಿತಾಯ ಆಗುತ್ತೆ ಮತ್ತು ಇದಕ್ಕೆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಡ್ರಿಪ್ ಇರಿಗೇಷನ್ ಯಾವುದು ಪೋಲಾಗಲ್ಲ, ಫಲವತ್ತು ಮಣ್ಣು ಕೊಚ್ಕೊಂಡು ಹೋಗಲ್ಲ,
ಹಾಂ ಹಾಂ ಸರ್. ಕಳೆ ನಿರ್ವಹಣೆ. ಹಾಂ, ಕಳೆ ಕಳೆ ಬರಂಗಿಲ್ಲ ಸರ್, ಕಡಿಮೆ ಬರುತ್ತೆ ಸರ್.
ಭಾಳ ಅನುಕೂಲ ಇದೆ. ಕಳೆ ಕಡಿಮೆ ಬರುತ್ತೆ, ಬರುತ್ತೆ ಕಡಿಮೆ ಇದೆ.
ಹಾಂ ಸರ್, ಈಗ ನಿಂಬೆ ನಿಂಬೆ ಎಷ್ಟು ವರ್ಷದ ಗಿಡ ಸರ್ ಅದು ತಳಿ ಸರ್?
ಐದು ವರ್ಷದ ಗಿಡ ಇದೆ. ಇದು ಈಗಾಗಲೇ ಇಳುವರಿ ಸ್ಟಾರ್ಟ್ ಆಗಿದೆ ಒಂದು ವರ್ಷದಿಂದ.
ಹಾಂ ಸರ್.
ಇದು ಬಿಜಾಪುರ ಕಾಗಜಿ,
ಹಾಂ ಹಾಂ ಸರ್. ಇದು ಭಾಳಷ್ಟು ರಸ ಭರಿತ
ಬಿಜಾಪುರ ಕಾಗಜಿ ರಸ ಬರುತ್ತೆ, ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಒಂಥರ ಜವಾರಿ ಟೈಪ್.
ಜವಾರಿ ಟೈಪ್, ಜವಾರಿ ಅಂತಲೇ ಹೇಳ್ಬೋದು.
ಹ್ಞೂ ಅಂದ್ರೆ ಸರ್ ನೀವು ಶಾಲಾ ಶಿಕ್ಷಕರಾದಾಗ ಅವನ್ನೆಲ್ಲ ಹಚ್ಕೊಂತ ಪ್ಲಾನ್ ಮಾಡ್ಕೊಂಡು ಮಾಡಿದ್ರಿ.
ನಾನು ಹೌದು, ನಾನು ಶಾಲೆಗೆ ಹೋಗ್ತಾ ಹೋಗ್ತಾ ನಾನು ಬಿಡುವಿನ ಟೈಮಲ್ಲಿ ಇದೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ.
ಹಾಂ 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 ಸರ್, ಇವೆಲ್ಲ ಪ್ಲಾನ್ ಪ್ಲಾನ್ ಮಾಡೇ ಮಾಡಿದ್ವಾ ಏನು ಇವೆಲ್ಲ ಇದು ಮಾಡ್ಬೇಕಂತನೇ ಮಾಡಿದ್ವಿ?
ಪ್ಲ್ಯಾನಿಂಗ್ ಇತ್ತು, ಅವಾಗಿಂದಲೇ ಪ್ಲ್ಯಾನಿಂಗ್ ಇತ್ತು.
ಹಾಂ ಸರ್.
ಮುಂದೆ ಈಗ ಲಾಂಗ್ ಟರ್ಮ್ ಕ್ರಾಪ್ ಅಂತೇಳಿ
ಹಾಂ ಸರ್. ಸರ್ ನೀವೆಲ್ಲ ಮಾಡಿದ್ದಿ ಲಾಂಗ್ ಟರ್ಮ ಸರ್ ಈಗ?
ಲಾಂಗ್ ಟರ್ಮ್
ಹಾಂ ಹಾಂ ಸರ್.
ಪಾರ್ಟ್ ಟೈಮ್ ಕೂಡ ಶಾರ್ಟ್ ಟರ್ಮ್ ಅಂತಂದರೆ ಇಲ್ಲಿ ಇದಾವೆ.
ಹಾಂ ಹಾಂ ಸರ್. ಇಲ್ಲಿ ಬಂದ್ರೆ
ಚಿಲ್ಲಿ, ಅದಕ್ಕಿಂತ ಶಾರ್ಟ್ ಟರ್ಮ್ ಅಂತಂದರೆ ಇಲ್ಲಿ ನೋಡಿ ಸೊಪ್ಪಿನ ಸೊಪ್ಪು ಹಾಕಿದ್ದೀನಿ.
ಸೊಪ್ಪು ಮೆಂತ್ಯ ಸರ್.
ಮೊನ್ನೆ ಬೇಸಿಗೆ ಟೈಮಲ್ಲಿ ಕೂಡ ಒಂದು ಅರ್ಧ ಎಕರೆ ಕರಿಬೇವು ಕೊತ್ತಂಬರಿ ಹಾಕಿದ್ದೆ.
ಹಾಂ ಸರ್.
ಇದು ಮೆಂತ್ಯ ಸೊಪ್ಪು. ಇದು
ಸರ್ ಇದನ್ನ ಹೆಂಗೆ ಮಾರಾಟ ಮಾಡ್ತಾರೆ?
ಇಪ್ಪತ್ತೈದು ದಿನಕ್ಕೆ ಬಂದ್ಬಿಡುತ್ತೆ, ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ.
ಹಾಂ ಸರ್. ಈಗ ನಮ್ಮ ರೈತ
ಇಲ್ಲಿ ಕೊಪ್ಪಳ ಮತ್ತು ಹೊಸಪೇಟೆ ಮಾರ್ಕೆಟ್ ನಮ್ಗೆ ನಿಯರ್ ಆಗ್ತದೆ.
ಹಾಂ ಸರ್.
ಅಲ್ಲಿ
ಅವರ ಬಂದು ಒಯ್ತಾರ ಅಥವಾ ನೀವು?
ನಾವು ಕಳಿಸ್ತೀವಿ, ಅವರು ನಾವು ಹೇಳಿದ್ರೆ ಅವರು ಬಂದು ಒಯ್ತಾರೆ ಕೆಲವರು.
ಸರ್ ಇದು ಎಷ್ಟು ಎರಡು ಮಡಿ ಅದಾವಲ್ಲ ಸರ್, ಎಷ್ಟು ಬೀಜ ಹಾಕಿರಿ ಸರ್?
ಇದಕ್ಕೆ ಒಂದು ಕೆ ಜಿ ಬೀಜ ಹಾಕಿ ನೋಡಿ, ಎರಡು ಒಂದು ಕೆ ಜಿ ಒಂದು ಕೆ ಜಿ ಬೀಜಕ್ಕೆ ನೂರು ರೂಪಾಯಿ ಇದೆ.
ಒಂದು ಕೆ ಜಿ ಸರ್. ಖರ್ಚು ಎಷ್ಟು ಸರ್? ಹಾಂ ಸರ್.
ನೂರು ರೂಪಾಯಿ ಕೊಟ್ಟು
ಸರ್ ನಿಮಗೆ ಲಾ ಏನು ಹಾಂ
ಇದು ಮೊದಲನೇ ಟೈಮ್ ಇದೆ ನಾನು ಹಾಕಿದ್ದು, ಇವಾಗ ಫಸ್ಟ್ ಟೈಮ್ ಮೆಂತ್ಯ ಹಾಕಿದ್ದು.
ಅಂದ್ರೆ ಇನ್ನೂ ಒಮ್ಮೆ ಕಳಿಸಿಲ್ಲ ಸರ್ ಇದನ್ನು.
ಕಳಿಸಿಲ್ಲ
ಹಾಂ ಸರ್, ನಿಮಗೆ ಎಷ್ಟು ಸೀಡ್ ಸಿಗ್ಬೋದು, ಎಷ್ಟು ನೀವು ಲಾಭ ನಿರೀಕ್ಷೆ ಅಂದ್ರೆ ಅದರ ಸಹಜ ನಿಮ್ದು ಇದೆ ಸಾವಯವ ಕೃಷಿ ಸರ್, ಅದ್ರಾಗ ಇದು ಏನೋ ರುಚಿನೇ ಇರುತ್ತೆ ಸರ್.
ಈಗ ಇನ್ನೊಂದು ಹ್ಞೂ ಇರುತ್ತೆ ಸಹಜವಾಗಿ. ಈಗ ಆರ್ಗ್ಯಾನಿಕ್ ಅಂದರೆ ನಾವು ಕೆಮಿಕಲ್ ಏನು ಯೂಸ್ ಮಾಡಿರಲ್ಲ.
ಹಾಂ ಹಾಂ ಸರ್.
ಗೊಬ್ಬರ, ಸಗಣಿ ಗೊಬ್ಬರ ಇಂಥದ್ದೆಲ್ಲ ಯೂಸ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಮತ್ತು ನೀಮ್ ಆಯಿಲ್ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್. ಒಟ್ಟು ಯಾವುದು ಕೆಮಿಕಲ್ ಇಲ್ಲ ಅಲ್ಲ ಸರ್?
ಮಜ್ಜಿಗೆ,
ಹುಳಿ ಮಜ್ಜಿಗೆ ಸರ್. ಸರ್ ಅಲ್ಲಿ ಮೆಂತ್ಯ ಆಯ್ತು ಸರ್, ಇಲ್ಲಿ ನೋಡ್ರಿ ಸರ್.
ಕೊತ್ತಂಬರಿ
ಹಾಂ ಸರ್.
ಎರಡು ಕೆ ಜಿ ಬೀಜನ ಹಾಕಿದ್ವಿ ಮೂರು ಮಡಿಗೆ
ಹ್ಞೂ ಸರ್. ಹ್ಞೂ ಸರ್. ಅದು ಸರ್ ಒಮ್ಮೆರೆ ಮಾರಾಟ ಮಾಡಿರಿ
ಮಾಡಿ ಮೊನ್ನೆ ಬೇಸಿಗೆ ಒಳಗೆ ಒಂದು ಅರ್ಧ ಎಕರೆ ಹಾಕಿದ್ದೆ ಹಾಕಿದ್ದೆ.
ಹೆಂಗೆ ಅನಿಸ್ತು ಸರ್ ಅದು? ಅರ್ಧ ಎಕರೆ ಸರ್.
ಹ್ಞೂ ಇದೆ, ಲಾಭ ಇದೆ.
ಹಾಂ ಸರ್. ಖರ್ಚು ಎಷ್ಟು ಖರ್ಚು ಹೆಂಗೆ ಲಾಭ ಹೆಂಗೆ ಸರ್ ಇದು?
ಅದು ಒಂದು ಐದು ಸಾವಿರ ರೂಪಾಯಿ ಖರ್ಚಾಗಿತ್ತು.
ಹಾಂ ಸರ್.
ಹ್ಞೂ.
ಲಾಭ ಸರ್?
ಲಾಭ ಅದು ಸ್ವಲ್ಪ ಮಳೆ ಬಂದು ನಮಗೆ ಸಮಸ್ಯೆ ಮಾಡುತ್ತೆ. ಬೆಳೆ ಬಂದಾಗ ಕಡಿಮೆ ಒಂದು ಹದಿನೈದು ಸಾವಿರ ರೂಪಾಯಿ ಮಾರ್ಕೊಂಡು.
ಹಾಂ ಸರ್. ಹಾಂ ಹಾಂ ಒಟ್ಟು ನಿಮಗೇನು ಇದು ಮಾಡಿದ್ದು ಸರ್, ಕಷ್ಟ ಸರ್.
ಕಷ್ಟ ಏನು ಲಾಭ ಕಡಿಮೆ.
ಮಾರ್ಕೆಟ್ ಭಾಳ ಕಷ್ಟ ಅಲ್ಲ ಸರ್, ನೀವು ಹೆಂಗೆ ಕೊಪ್ಪಳನ ಹೊಸಪೇಟೆ ಸರ್?
ಕೊಪ್ಪಳ ಹೊಸಪೇಟೆ ಎರಡು ನಮಗೆ.
ಸರ್ ಅದು ಅಪೋಸಿಟ್ ಮಾಡಿರಿ ಇದನ್ನ ಈ ಥರ ಸಾಲಕ್ಕೇನ್ರಿ?
ಇಷ್ಟು ಮಾಡಿ ನೋಡೋಣ, ಇದು ಹೆಂಗೆ ಬರುತ್ತೆ ಅದು ವ್ಯತ್ಯಾಸ ನೋಡಿ ಕಂಡ್ಕೊಳ್ಳಿ.
ಹಾಂ ಹಾಂ
ಗೆರೆ ಕೊಯ್ದು ಈ ಥರ ಸಾಲು ಮಾಡಿ ಅಲ್ಲಿ ಹಂಗೆ ಚೆಲ್ಲಿದ್ದು
ಹಾಂ ಸರ್. ಸರ್ ಇವನ್ನ ಗುತ್ತಿಗೆ ಕೊಟ್ರೆ ಬಂದು ಇಲ್ಲೇ ಒಯ್ತಾರಲ್ಲ
ಹೋಯ್ತು.
ಸರ್? ಹಂಗಂದ್ರೆ ಶಿವಣ್ಣಂಗೆ ಕೊಡ್ತೀರೋ ಅಥವಾ ಅವ್ರಿಗೆ?
ಎರಡೂ ರೀತಿ ಕೊಡ್ಬೋದು.
ಹಾಂ
ಈ ಪ್ಲಾಟ್ ಅವರು ಮುಚ್ಕೊಳ್ತಾರೆ, ಇಲ್ಲಪ್ಪ ಅಂದರೆ ಸೀಡ್ ಲೆಕ್ಕದಲ್ಲಿ ಆದರೂ.
ಹಾಂ ಸರ್. ಇದು ಸರ್ ಲಿಂಬೆ ಈಗ ಅಲ್ಲೇ ದೊಡ್ಡ ಹೋಗ್ಯ ಸರ, ಇದೇನು ಇವು ಹೆಂಗೆ ಗಿಡಕ್ಕೆ ಎಷ್ಟು ಬರ್ಬೋದು ಸರ್ ಕಾಯಿ ನಿರೀಕ್ಷೆ ನೀವು?
ಇದು ಪ್ರಾರಂಭ ಅಲ್ಲ, ಲೆಕ್ಕ ಸಿಗಲ್ಲ.
ಹಾಂ ಸರ್.
ನೆಕ್ಸ್ಟ್ ಇಯರ್ ನೋಡಬೇಕು.
ನೆಕ್ಸ್ಟ್ ಇಯರ್ ನೋಡಿ ಅಂದ್ರೆ ಮೊದಲೇ ವರ್ಷ.
ಕೆಲವೊಂದು ದೊಡ್ಡ ದೊಡ್ಡ ಗಿಡ ಬಿಡ್ತಾ ಇದೆ ಈಗ, ಸಣ್ಣ ಗಿಡ ಇನ್ನೂ ಚಾಲೂ ಆಗಿದೆ.
ಹ್ಞೂ ಸರ್. ಹಾಂ ಸರ್. ಸರ್ ಏನು ಈರುಳ್ಳಿ ಹಾಕಿರಿ ಸರ್ ಇದ್ರಾಗ ಸಮಗ್ರನೇ ಸರ್?
ಹೌದು,
ಇದ್ರಾಗ ಏನೇನು ಆಯ್ತು ನೋಡ್ರಿ, ಲಿಂಬೆ ಹಣ್ಣು ಆಯ್ತು ಸರ, ಈರುಳ್ಳಿ ಆಯ್ತು, ಮೆಂತ್ಯ ಆಯ್ತು, ಕೊತ್ತಂಬರಿ ಆಯ್ತು, ಮೆಣಸಿನ್ಕಾಯಿ ಆಯ್ತು, ಆಮೇಲೆ ಪ್ಯಾರ್ಲ ಆಯ್ತು, ಲಿಂಬೆ ಐತೆ ಸರ.
ಈರುಳ್ಳಿ
ಏನು ಸರ್?
ಈರುಳ್ಳಿ ಅಗಿ ಮಾಡ್ಕೊಂಡಿದ್ದೆ.
ಹಾಂ ಸರ್.
ಈ ಒಂದು ಗ್ಯಾಪಲ್ಲಿ ನಾನು ಅದನ್ನು ಮಡಿ ಮಾಡಿ ಅಗಿ ಹಚ್ಚಿ
ಒಟ್ಟು ಒಂದು ಮನೆಗೆ ಏನು ಬೇಕು ಅದು ಎಲ್ಲ ಇರ್ಬೇಕು ಸರ್.
ಎಲ್ಲ ಇರ್ತದೆ ಸಮಗ್ರ. ಒಂದು ಏನಾದರೂ ಒಂದು ಬರುತ್ತೆ, ಅಥವಾ ಒಂದು ರೇಟ್ ಕಡಿಮೆ ಇದ್ದರೆ ಇನ್ನೊಂದು ರೇಟ್ ಚೆನ್ನಾಗಿರುತ್ತೆ.
ಸರ್ ಇದು ಎಲ್ಲಾರು ನೋಡಿ ಎಲ್ಲಾರು ನೋಡಿದ್ದ ಅಥವಾ ಟೂರಲ್ಲಿ ಮಾಡ್ಬೇಕಂತ ಈ ಮಾಡಲ್ಲ ನೋಡ್ರಿ, ಎಲ್ಲ ನೋಡ್ರಿ, ಎಲ್ಲ ಪ್ಲಾನ್ ಐತೆ ಸರ್.
ಪರ್ಟಿಕ್ಯುಲರ್ ಆಗಿ ನೋಡಿಲ್ಲ, ನನ್ನ ತಲೆಯಲ್ಲಿ ಏನು ಇದೆ ಅದನ್ನು ಐಡಿಯಾ ಬಂದಿದ್ದು ಮಾಡಿದ್ದು.
ಹಾಂ ಒಟ್ಟು ಒಟ್ಟು ನಿಮ್ಗೆ ತಲೆಯಾಗ ಏನು ಓಡುತ್ತೋ ಅದನ್ನೆಲ್ಲ ಸರ್.
ಹೌದು,
ಹೆಂಗೆ ಅನ್ಸುತ್ತೆ ಸರ್ ಇದೆಲ್ಲ? ನನಗಂಕರ ವಿಚಿತ್ರ ಅನ್ಸಕತ್ತೆ. ಇದು ಪೈಪ್ ನೀವೇ ಯಾರ ಕೇಳಿದ್ದ ಅಥವಾ ಎಷ್ಟು ಸೆಟ್ ತೊಗೊಂಡಿದ್ದು ಸರ್ ಸ್ಪ್ರಿಂಕ್ಲರ್?
ಒಂದು ಸೆಟ್ ಇದೆ.
ಹಾಂ
ಇಲ್ಲಿ ನಾನು ಹದಿನಾರು ಪೈಪ್ ಬಳಕೆ ಮಾಡಿದ್ದೀನಿ.
ಹಾಂ ಒಂದು ಏಕ ಕಂಟಿನ್ಯೂ ಫಿಕ್ಸ್ ಮ್ಯಾಗ ಇರೋದು ಸರ್ ಅದು.
ಅಲ್ಲಿಂದ ಮೇನ್ ಸಪ್ಲೈಲಿಂದ ಹದಿನಾರು ಪೈಪು.
ಇವು ಈಗ ಡ್ರಿಪ್ ಪೈಪ್ ಸರ್?
ಲ್ಯಾಟ್ರಲ್ಲು ಇವು ನಾನು ಕಬ್ಬು ಬೆಳೆದಾಗ ತಂದಿದ್ದೆ ಸಬ್ಸಿಡಿಯಲ್ಲಿ, ಅದನ್ನೇ ಬಳಕೆ ಮಾಡಿದ್ದೀನಿ.
ಹಾಂ ಹಾಂ ಮನೆಗಿತ್ತು ಸರ್. ಅಂದ್ರೆ ನಮ್ಗೆ ಅದೇ ಹಳೇದ ಯೂಸ್ ಮಾಡ್ಕೋಬೇಕಂತ ಮಾಡ್ಕೊಂಡ್ರಿ ಸರ್.
ಹೌದು.
ಅಂದ್ರೆ ಅದ್ರದ್ದೊಂದು ಖರ್ಚು ಕಡಿಮೆ ಸರ್.
ಹ್ಞೂ ಕೆಲವೊಂದಿಷ್ಟು ನಲ್ಲಿ, ವೈಸರು, ಕನೆಕ್ಟ್ರು ಅಂಥವೆಲ್ಲ ಸ್ವಲ್ಪ ದುಡ್ಡು ಕೊಟ್ಟು ತಂದು.
ನೀವು ಇದೊಂದಷ್ಟು. ಹಾಂ ಸರ್. ಹಾಂ ಹಾಂ ಸರ್. ಅಂದ್ರೆ ನೀರು ನೀರು ನಿರ್ವಹಣೆ ನೀರು ಕಡಿಮೆ ಐತೆ ಅನ್ನೋಕೆ ಮಾಡಿದ್ರೆ ಅಥವಾ ನೀರು ಹೆಚ್ಚೈತೆ?
ಹಾಂ, ಇಲ್ಲ, ನೀರು ಹೆಚ್ಚಾನೇ ಇದೆ, ನೀರಂತೂ ನಮ್ಗೆ ಕೊರತೆ ಇಲ್ಲ.
ಹಾಂ ರೀ. ಹಾಂ ಸರ್. ಹಾಂ ಸರ್.
ಸರಿಯಾಗಿ ನಿರ್ವಹಣೆ ಮಾಡಿಲ್ಲ.
ಹಾಂ ಸರ್.
ಆದರೆ ಇದೆ ಅಂತೇಳಿ ಯಥೇಚ್ಛವಾಗಿ ನಾವು ಬಳಸಿ ನೀರು ಕೆಟ್ಟಿದ್ರಿಂದ ಫ್ಲಡ್ ಇರಿಗೇಷನ್ನಿಂದ ಭೂಮಿ ಹಾಳಾಗ್ತಾ ಇದೆ.
ಹ್ಞೂ ಸರ್. ಹಾಂ
ಹಾಗಾಗಿ ಬೇಕೋ ಅಷ್ಟು ನೀರು ಕೊಡೋಣ ಅಂತೇಳಿ.
ಇದು ನಿರ್ವಹಣೆನ ಕಡಿಮೆ ಸರ್, ಖರ್ಚುನ ಕಡಿಮೆ ರೀ.
ಹೌದು,
ಆಮೇಲೆ ಈ ಕಳೆ ಗಿಳೆ ಇಂಥವೆಲ್ಲ
ನೀರು ಕಡಿಮೆ.
ಸರ್. ಇವು ಇದು ಉಳ್ಳಾಗಡ್ಡಿ ಸರ್, ಅದು ತಳಿ ಏನಾರ ಬೀಜ?
ಹಾಂ, ಇದು ರಾಯಲ್ ಅಂತೇಳಿ ಸೀಡ್ ನೇಮ್ ಪಾಕೆಟ್ ಅದು ತಗೊಂಡ್ಬಂದು ನಾನು
ಹಾಂ ಸರ್. ಹಾಂ ರೀ. ಹಾಂ ಸರ್. ಹಾಂ ಸರ್. ಅಗಿ ಹಾಕ್ಕೊಂಡು ಹಚ್ಕೊಂಡ್ರಿ ಸರ್. ಇದನ್ನ ನಿಮ್ಮ ಮನೆಗೆ ಬ ಬಳಸ್ಕೊಂಡು ಮತ್ತೆ ಮಾರ್ಬೇಕು
ಇದೆ, ಅದು ರಾಯಲ್ ಅಂತ.
ಸರ್. ಇದ್ರಾಗ ಮಾವು ಹಚ್ಚಿರಲ್ಲ ಸರ್, ಅವು ಎಷ್ಟು ಅದ ಸರ್?
ಹನ್ನೆರಡು ಸಸಿ ಹಚ್ಚಿದ್ವಿ ಈ ವರ್ಷ ಮೊದಲು.
ಹಾಂ ಸರ್.
ಅದು ಕೇಸರ್ ತಳಿ.
ಹಾಂ ಸರ್. ಅಂದ್ರೆ ನಾವು
ಇವು ನುಗ್ಗೆ ಗಿಡ ಎಲ್ಲೆಲ್ಲಿ ಹೋಗ್ಯಾವು, ಆ ಗ್ಯಾಪ್ಗೆ ಕೆಲವೊಂದಿಷ್ಟು ಹಣ್ಣಿನ ಸಸಿಗಳನ್ನು
ಹಾಂ ಸರ್. ಅಂದ್ರೆ ಮನೆ.
ಅಲ್ಲಿ ಆ ಹಲಸು ಹಚ್ಚಿನ ಆ ಮೂಲೆಯಲ್ಲಿ.
ಹಾಂ ಸರ್.
ನಮಗೆ ಮನೆಗಾದರೂ ಇರಲಿ ಒಂದೊಂದು ಹಣ್ಣಿನ ಗಿಡ ಒಂದೊಂದು ಇರಲಿ ಅಂತ ಎಲ್ಲವೂ ಗ್ಯಾಪ್ ಇದೆ, ನೇರಳೆ ಇದೆ.
ಹಾಂ ಹಾಂ ಸರ್.
ಇದನ್ನು ಗ್ಯಾಪ್ ಫಿಲಪ್ ಮಾಡಬೇಕು.
ಹಾಂ ಹಾಂ
ಇದು ಹಲವಾರು ತಳಿ ಹಣ್ಣುಗಳು ಇದ್ದಾವೆ, ಅವುಗಳನ್ನೆಲ್ಲ ನಮ್ಮ ಮನೆ ಮನೆ ಬಳಕೆ.
ಹಾಂ ಸರ್. ಈಗ ಇರೋದ್ರಾಗ ಯಾವ್ಯಾವ ಅದ ಸರ್? ಲಿಂಬ ಆಯ್ತು ಸರ, ತೆಂಗು ಆಯ್ತು ಸರ, ಈ ನೇರಳೆ ಆಯ್ತು ಸರ, ಮಾವು ಆಯ್ತು, ಮತ್ತೇನೇ ಗೊತ್ತಿಲ್ಲದ ಯಾವ ಸರ್ ಇದ್ರಾಗ?
ಇನ್ನೂ ಹಲವಾರು
ಅಲ್ಲ, ಇದ್ರಾಗ ನೀವು ಇಟ್ಟಿದ್ದು ಸರ್.
ಸಪೋಟ ಇದೆ ಆ ಕಡೆಗೆ, ಚಿಕ್ಕು ಇದೆ,
ಹ್ಞೂ ಸರ್. ಹ್ಞೂ ಸರ್.
ಮತ್ತು ಹಲಸು ಇದೆ, ಮೋಸಂಬಿ ಇದೆ ಒಂದು.
ಹ್ಞೂ ಸರ್. ಹ್ಞೂ ಮೊಸರು. ಹ್ಞೂ ಸರ್.
ಮತ್ತು ಇನ್ನೊಂದು ಆಪಲ್ ಏನು ಹಾಕಿಲ್ಲ,
ಆ್ಯಪಲ್ ಏನು? ಹಾಂ,
ಅಂಜೂರ ಇದೆ, ಅಂಜೂರ ಹಾಕಿಲ್ಲ.
ಅಂಜೂರ ಸರ್. ಅಂದ್ರೆ ನಿಮ್ಮ ಮನೆಗೆ ಒಂದೊಂದರ ಇರಲಿ ತಿನ್ನಕ್ಕೆ ಸರ್.
ಎಲ್ಲರ ಇರಲಿ.
ಈಗ ಅಷ್ಟು ನೀವು ನಾಲ್ಕು ಎಕರೆದಲ್ಲಿ ಎಷ್ಟು ಎಕರೆ ಹೊಲ್ದಾಗ ಸರ್ ಈ ಥರ ಲಾಂಗ್ ಟರ್ಮ್ ಇಟ್ಕೊಂಡ್ರಿ?
ಈ ಎರಡು ಎಕರೆದಲ್ಲಿ ನಾನು ಈ ರೀತಿ ಮಿಶ್ರ ತಳಿಗಳನ್ನು ಬೆಳೀತಾ ಇದ್ದೀನಿ. ಶಾರ್ಟ್ ಟರ್ಮು, ಲಾಂಗ್ ಟರ್ಮ್ ಎಲ್ಲ ಹೋಯ್ತು. ಇನ್ನು ಉಳಿದ ಎರಡು ಎಕರೆದಲ್ಲಿ ನಾನು ಸಿರಿಧಾನ್ಯ
ಇನ್ನು ಎರಡು ಎಕರೆ ಸಿರಿಧಾನ್ಯ. ಸಿರಿಧಾನ್ಯ ಯಾವ ಸರ್?
ಊದಲು.
ಊದಲ ಸರ್. ಊದ್ಲ ಬೆಳಿಬೇಕಂತ ಯಾಕೆ ಅನ್ಸ್ತು?
ಇಲ್ಲ, ಮತ್ತು ಇವಾಗ ಉಳಿದ ಬೆಳೆಗಳ ಖರ್ಚು ಜಾಸ್ತಿ ಮತ್ತು ಅದಕ್ಕೆ ಕೆಮಿಕಲ್ ಬಳಕೆ ಮಾಡಬೇಕು, ಅದು ಇದು ಅಂತ. ನಮ್ಗೆ ನಮಗೆ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂತಂದರೆ ಸಿರಿಧಾನ್ಯ ಊಟ ಮಾಡಬೇಕು.
ಹ್ಞೂ ಸರ್.
ಊಟ ಮಾಡ್ಬೇಕಂದ್ರೆ ನಮಗೂ ಬಳಕೆಗೆ ಆಗ್ತದೆ ಮತ್ತು ನಾವು ಕಡಿಮೆ ಖರ್ಚಲ್ಲಿ ಮತ್ತು ಭೂಮಿಯ ಫಲವತ್ತತೆ ಕಾಯ್ಕೊಂಡು ಸಿರಿಧಾನ್ಯವನ್ನು ಬೆಳ್ಕೊಳಕ್ಕೆ ಸಾಧ್ಯ.
ಹ್ಞೂ ಸರ್. ಸಾಧ್ಯತೆ
ಅದರಲ್ಲಿ ನಾವು ಉಳಿದದ್ದನ್ನು ಮಾರಾಟ ಮಾಡಿದ್ರೆ ನಮಗೆ ದುಡ್ಡು ಐದು ಹೌದು, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬೆಲೆ ಇದೆ.
ಸರ್. ಅದು ಈಗ ಒಳ್ಳೆ ರೇಟ್ ಐತೆ ಸರ್, ಮಾರ್ಕೆಟಿನ ಐತೆ ಸರ್. ಹಾಂ
ಎಕರೆಗೆ ನಾವು ನಿರೀಕ್ಷೆ ಎಂಟರಿಂದ ಹತ್ತು ಕ್ವಿಂಟಲ್ ನಿರೀಕ್ಷೆ.
ಹಾಂ ಸರ್.
ಧರ್ಮಸ್ಥಳ ಮಂಜುನಾಥ ಟ್ರಸ್ಟ್ನವರು
ಸರ್, ಎಕರೆಗೆ ಹತ್ತು ಕ್ವಿಂಟಲ್ ಅಂದ್ರೆ ಸರ್ ಒಂದು ಐವತ್ತು ಸಾವಿರ ರೂಪಾಯಿ ಎಕರೆಗೆ ಸಿಕ್ಕೇ ಸಿಗುತ್ತೆ ಸರ್ ಅದು ಮೂರು ತಿಂಗಳ.
ಕ್ವಿಂಟಲ್ ಒಂದು ಐವತ್ತು ರೂಪಾಯಿ
ಹಾಂ ಸರ್.
ನೋಡೋಣ, ಹೆಚ್ಚು ಕಡಿಮೆ ಆದರೂ ಮೂವತ್ತು ಸಾವಿರ ಸಿಗ್ತದೆ. ಖರ್ಚು ಎಕರೆಗೆ ಬರೀ ಒಂದು ಹತ್ತು ಸಾವಿರ ಮಾಡಿರ್ತೀವಿ, ಬೆಳೆಯೋದು ಕಳೆಯೋದು ಅಂತ.
ಹಾಂ
ಖರ್ಚು ಭಾಳ ಇದೆ.
ಅದ್ರ ಏನು ಖರ್ಚಾಯಿಲ್ಲ ಸರ್, ಅದು ಏನು ಅದು ಅದು ಸಾವಯವ ಸರ್.
ಕೆಲವು ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತೀವಿ, ಐವತ್ತು ಸಾವಿರ ಬಟ್ಟೆ ಆಗ್ತದೆ.
ಹಾಂ ಹಾಂ ಸರ್.
ಅರ್ಧ ಹೋದ್ರೆ ಅರ್ಧ ಸಿಗುತ್ತೆ,
ಮತ್ತೆ ಆಳು ಹೋಳು ಅದೆಲ್ಲ ಸೇರಿಸಿದ್ರೆ ಮತ್ತೆ ಬರೋದೆಲ್ಲ ಜೀರೋನ ಸರ್, ಅಲ್ಲಿ ಮಾರ್ಕೆಟಿಗೆ ಕಳಿಸಿದ್ರೆ.
ಅರ್ಧ ಹೋದ್ರೆ ಅರ್ಧ ಸಿಗುತ್ತೆ ಮತ್ತು ಭೂಮಿನೂ ಉಳಿಯಲ್ಲ. ಸಿರಿಧಾನ್ಯ ಬೆಳೆದ್ರೆ ಎಕರೆಗೆ ಹತ್ತು ಸಾವಿರ ಖರ್ಚಾಗುತ್ತೆ.
ಹಾಂ ಸರ್.
ಒಂದು ಮೂವತ್ತು ಸಾವಿರ ಪಟ್ಟಿ ಆದರೆ ಹತ್ತು ಸಾವಿರ ತೆಗೆದ್ರೆ ಇಪ್ಪತ್ತು ಸಾವಿರ ಉಳಿತೈತೆ. ನಮ್ಮ ಭೂಮಿನೂ ಉಳಿತಾಯ ಆಗುತ್ತೆ, ಅತಿ ಹೆಚ್ಚು ಬಂಡವಾಳನೂ ಬೇಕಾಗಿಲ್ಲ, ಶ್ರಮನೂ ಕಡಿಮೆ.
ಅದೇ ಉದ್ದೇಶಕ್ಕೆ ಊಟ ಊಟ ಮಾಡ್ಲಿಕ್ಕೆ ಆಹಾರ ಸಿಕ್ಕಾಗುತ್ತೆ.
ನಮಗೆ ಒಳ್ಳೆಯ ತಿನ್ನಲಿಕ್ಕೆ ಸಿರಿಧಾನ್ಯ ಮಾಡ್ಬೋದು. ಮತ್ತು ಅದರಲ್ಲಿ ಜವಾರಿ ತೊಗರಿ ಹಾಕಿದ್ವಿ.
ಜವಾರಿ ತೊಗರಿ ಸರ್.
ಹೌದು, ಹತ್ತಿ ಸಾಲು ಮಾಡಿ ಅದನ್ನು ನಮಗೆ
ಸರ್ ಜವಾರಿ ಅನ್ನೋದು ಈ ಪದ ಕೇಳೋದ ಮರ್ತ್ಬಿಟ್ಟು, ಯಾಕಂದ್ರೆ ಹೈಬ್ರಿಡ್ ತಳಿಗಳು ಬಂದ ನಂತರ.
ವಿನಾಶದ ಅಂಚಿನಲ್ಲಿ ಇದಾವೆ.
ಹಾಂ ಸರ್.
ಆದರೆ ಕೆಲವೊಬ್ಬರು ಅದನ್ನು ಉಳಿಸ್ಕೊಂಬಂದಾರೆ.
ಹಾಂ ಸರ್.
ನಮ್ಮ ಬಸಣ್ಣ
ಹ್ಞೂ ಸರ್.
ಅವರ ಬೀಜ ಕೊಡ್ತಾರೆ, ಹಾಕಿವಿ.
ಹಾಂ ಸರ್. ಸರ್ ಇನ್ನೂ ಏನು ವಿಶೇಷ ಹೇಳ್ಬೋದು ಸರ್?
ಇನ್ನು ವಿಶೇಷ ಇಲ್ಲಿ ಮರಗೆಣಸು ಐತಿ.
ಹಾಂ ಸರ್.
ಮರಗೆಣಸು ನಾವು ಅವಾಗ ಒಂದು ಮೂರ್ನಾಲ್ಕು ತಿಂಗಳಿಗೊಮ್ಮೆ
ಎಪ್ಕೆ ತಿಂತೀರಿ ಸರ್?
ಸಹಜವಾಗಿ ಆಲ್ಮೋಸ್ಟ್ ನಾವು ಬೆಳ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಸಾವಯವದಲ್ಲಿ ಇರ್ತದೆ. ಇಲ್ಲಿ ಸರ್ ಇಲ್ಲಿ ಏನೋ ಒಂದು ವಿಶೇಷ ಮಾಡ್ಕೊಂಡ್ರಿ, ಟೊಮೊಟೊ ಕೊಂಡ್ರಿ.
ಇದು ಮನೆ ಬಳಕೆಗೆ ಬೇಕಲ್ಲ ತರಕಾರಿ, ಟೊಮೊಟೊ ಇದೆ.
ಹಾಂ ಹಾಂ ಸರ್. ಹಾಂ ಸರ್, ಏನ್ರಿ ವಿಶೇಷ?
ಇದು ಖಾರ ಜಾಸ್ತಿ ಇರುತ್ತೆ, ರುಚಿಕಟ್ಟಾಗಿರುತ್ತೆ.
ಅದು ಮುಗುಲ್ ಮುಗುಲ್ಕಾಯಿ ಅಂತಾರಲ್ಲ ಅದ ಸರ್?
ಹಾಂ, ಆ ಥರದ್ದು ನಾನೇ ಕಸಿ
ಹಾಂ ಹಾಂ ಸರ್. ಇಲ್ಲೇ ಮಡಿ ಮಾಡ್ಕೊಂಡು ಸಸ್ಯ.
ಮನೆ ಬಳಕೆ ಟೊಮೊಟೊ ಅದು ಕೂಡ ಜವಾರಿ.
ಹಾಂ ಸರ್. ಇದು ಟೊಮಾಟೊ ಜವಾರಿ ಅಂದ್ರೆ ನಮ್ಮ ಸಣ್ಣ ಸಣ್ಣ ಕಾಯಿ ಬರ್ತದೆ ಸರ್. ಓ ಅಂಜಳಪರನಾರ ಅಂದ್ರೆ ಹೆಸರು ಹೇಳಿದ್ರೆ ಸಾಕು ಸರ್, ಜವಾರಿ ಜವಾರಿ ತಳಿನ ಅಂಜಳಪರ.
ಮತ್ತು ಇಲ್ಲಿ ವಾಟರ್
ಹ್ಞೂ
ಇದು ಇದೇನಿದೆ ಅಲ್ಲ ಏರಿಯಾ, ಒಟ್ಟು ಮೂರು ಪಾವು ಇದೆ.
ಹಾಂ ಸರ್. ಹಾಂ ಹಾಂ ಸರ್. ಅಷ್ಟು ತೊಗರಿ ಬಾಡ್ರಿ ಅಂತ ಸರ್, ಅದೇ ಮರ ತೊಗರಿ.
ಒಂಥರ ಒಂದು ಮರನ ಹಾಕ್ಬೇಕಂತ ಹೇಳ್ಯಾರ ನೋಡ್ರಿ.
ಹಾಂ ಹಾಂ ಸರ್. ಇಲ್ಲ, ಅದೊಂಥರ ಎರಡು ಟೈಮ್ ಕಟಾವು ಮಾಡೋದು ಅಂತ ನೋಡ್ರಿ ಸ್ನೇಹಿತರೆ.
ಆ ಕಡೆ ಸೈಡಿಂದ ಈ ಕಡೆ.
ಹ್ಞೂ ನೋಡ್ರಿ, ಅವರು ವೃತ್ತಿಯಲ್ಲಿ ಶಿಕ್ಷಕರಾಗಬೇಕಾಯ್ತು, ಉಪನ್ಯಾಸಕರಾಗಬೇಕಾಯ್ತು. ಆದ್ರೆ ನಾನು ಬೇಡ, ಏನು ನಾನು ನೆಮ್ಮದಿಯಿಂದ ಒಬ್ಬ ಸಾಮಾನ್ಯ ರೈತ ಆಗಿರ್ತೀನಿ ಅಂತ ಹೇಳಿ ಜವಾರಿ ತಳಿಗಳನ್ನು ಅವ್ರು ಆಯ್ಕೆ ಮಾಡ್ತಾರೆ. ಟೊಮಾಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ನಮ್ಮ ಈರುಳ್ಳಿ ಆಗಿರ್ಬೋದು, ಜೊತೆಗೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಲಿಂಬು, ಪ್ಯಾರ್ಲ, ಮನೆ ಬಳಕೆಗಾಗಿ ಮಾವು, ಹಲಸು, ಹೀಗೆ ಹಲವಾರು ಬೆಳೆಗಳನ್ನ ಮಾಡ್ಕೊಂಡ್ರೆ ಅವ್ರಿಗೆ ಈ ಅವ್ರ ವೃತ್ತಿ ಬಿಟ್ಟು, ಅಂದ್ರೆ ಶಿಕ್ಷಕ ವೃತ್ತಿ ಬಿಟ್ಟು ಈ ರೈತಾಪಿ ವೃತ್ತಿ ಬಂದಾರಲ್ಲ, ಈ ರೈತಾಪಿ ವೃತ್ತಿ ಅವ್ರ ಕೈ ಇಡ್ಲಿ ಅಂತ ನಾವು ಇದು ಮಾಡ್ತಾ, ಜೊತೆಗೆ ಇವರು ಇನ್ನೊಬ್ಬ ರೈತರಿಗೆ ಮಾಡ್ಲಾಗ್ಲಿ ಅಂತ ನಮ್ಮ ಅನಿಸಿಕೆ. ಹಾಗೆ ಈ ವಿಡಿಯೋನ ಯಾ ಯಾರ್ಯಾರು ನಮ್ಮ ಚಾನಲ್ ನೋಡ್ತೀರಿ ಎಲ್ಲರೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಕೊಡಿ. ಧನ್ಯವಾದ.